ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಶ್ರೇಷ್ಠ ಸಾಹಿತಿಗಳಲ್ಲಿ ಅನೇಕರು ಕಥೆಗಳನ್ನು ಬರೆದು ತಮ್ಮ ಹೆಸರನ್ನು ಗ್ರೀನಿಚ್ ದಾಖಲೆಯಲ್ಲಿ ದಾಖಲಿಸಿಕೊಂಡಿದ್ದಾರೆ. ಇತಿಹಾಸದಲ್ಲಿ ಕೂಡ, ಪುರಾಣಗಳಲ್ಲಿ ಕೂಡ ಚಿಕ್ಕ ಚಿಕ್ಕ ಕಥೆಗಳಿಂದ ಜೀವನ ಪಾವನ ಮಾಡಿಕೊಂಡ ಋಷಿಗಳು ಇದ್ದಾರೆ. ನಂತರ ಕೇಳಿ ಧನ್ಯರಾದಂಥ ಆಗಿನ ಹಿರಿಯ ನಾಗರಿಕರು ಇದ್ದರು. ಆದರೆ ಇಂದಿನ ಹಿರಿಯ ನಾಗರಿಕರಿಗೆ ಇದ್ಯಾವುದು ಗೊತ್ತಾಗ್ತಾ ಇಲ್ಲ. 60-70ರ ದಶಕದಲ್ಲಿ ಕೆಲವು ಹಿರಿಯರು ಚಿಕ್ಕ ಮಕ್ಕಳಿಗೆ ಕುಳಿತುಕೊಂಡು ತಮ್ಮ ಮೊಮ್ಮಕ್ಕಳನ್ನು ತೊಡೆ ಮೇಲೆ ಕುಳಿಸ್ಕೊಂಡು ಚಿಕ್ಕ ಚಿಕ್ಕ ಕತೆಗಳನ್ನು ಹೇಳ್ತಿದ್ರು. ಅವರನ್ನು ರಂಜಿಸ್ತಾ ಇದ್ರು, ನಗಿಸ್ತಾ ಇದ್ರು. ನಂತರ ನೀತಿ ಪಾಠಗಳನ್ನು ಹೇಳ್ತಾಯಿದ್ರು. ಅಜ್ಜಿಯರು ಕೂಡ ಅದನ್ನೇ ಮಾಡ್ತಾಯಿದ್ರು. ಇಂದಿನ ಹಿರಿಯರು ಇದನ್ನು ಪಾಲಿಸಿಕೊಂಡು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಯಾಕಂದರೆ ಚಿಕ್ಕ ಚಿಕ್ಕ ಕಥೆಗಳಿಂದ ಮಕ್ಕಳ ಜೀವನ ಭವಿಷ್ಯ ಬದಲಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಒಮ್ಮೆ ಒಂದು ಊರಿನಲ್ಲಿ ಒಬ್ಬ ಯಮ ಬಂದಿದ್ದ. ರಾತ್ರಿ 12 ಗಂಟೆಗೆ ಬಂದಿದ್ದ ಅವನು. ಅದರ ಎಲ್ಲರ ಮನೆ ಬಾಗಿಲ ಬಡಿತಾನೆ. ಆವಾಗ ನೀನು ಯಾರಂತ ಕೇಳಿದಾಗ ನಾನು ಯಮ ಅಂತ ಹೇಳ್ತಾನೆ. ಆದ್ರೆ ಯಾರೂ ಬಾಗಿಲ ತೆಗಿಲಿಲ್ಲ, ಎಲ್ಲ ಅಂಜಿ ಮಲ್ಕೊಂಡು ಬಿಟ್ಟಿದ್ರು. ನಂತರ ಊರ ಹೊರಗೆ ಒಬ್ಬರಿದ್ರು, ಅಲ್ಲಿ ಬಾಗಿಲು ಬಡಿತಾನೆ. ಆಗ ಒಳಗೆ ಬಾ ಅಂತೇಳಿ ಒಬ್ಬ ಹಿರಿಯರು ಕರೀತಾರೆ. ನಾನು ಯಮ, ವಿಚಾರ ಮಾಡಿ ನನಗೆ ಒಳಗೆ ಕರಿ ಅಂತ ಕೇಳ್ತಾನೆ. ಆಗ ನೀನು ಯಾರೇ ಇರು, ಮೊದಲು ಒಳಗೆ ಬಂದು ಅತಿಥಿ ಸತ್ಕಾರವನ್ನು ಸ್ವೀಕರಿಸಬೇಕಂತ ಕೇಳ್ತಾನೆ. ಆತ ಒಬ್ಬ ದೊಡ್ಡ ಸಂತಿರ್ತಾನೆ. ಆಗ ಯಮ ಹೋಗ್ತಾನೆ, ನಿನ್ನನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಆವಾಗ ಆ ಸಂತ ಹೇಳ್ತಾನೆ, ನನ್ನನ್ನು ನೀನು ಏನು ಕರೆದುಕೊಂಡು ಹೋಗ್ತಿ, ನಾನು ದೇಹ ಅಲ್ಲ, ದೇಹ ಅಷ್ಟ ನೀನು ತೆಗೆದುಕೊಂಡು ಹೋಗ್ಬೋದು, ನಾನು ಆತ್ಮ ಅಂತ ಹೇಳಿದಾಗ ಬೆವರು ಬರ್ತೈತೆ ಯಮನಿಗೆ. ಯಮ ಅನ್ಸ್ತಾನೆ. ನಂತರ ಆ ಸಂತನಿಗೆ ನೀನು ಅಂಜೋದಿಲ್ಲ ಯಾಕಂತ ಕೇಳಿದಾಗ ದೇಹ ಬೇರೆ, ಮನಸ್ಸು ಬೇರೆ ಮತ್ತು ಆತ್ಮ ಬೇರೆ ಅಂತೇಳಿ ಬಿಡಿಸಿ ಬಿಡಿಸಿ ಹೇಳ್ತಾನೆ. ಆಗ ಯಮ ಬಂದ ದಾರಿಗೆ ಸುಂಕವಿಲ್ಲದಂತೆ ಓಡಿ ಹೋಗ್ತಾನೆ. ಇನ್ನೊಂದು ಕತೆ ಇದೆ. ಒಂದು ಗಿಡದಲ್ಲಿ ಒಂದು ಕಾಗೆ ಕುಳಿತಿತ್ತು. ಆಗ ಪರಮಾತ್ಮ ಆ ಗಿಡದ ಮೇಲೆ ಕುಳಿತಂತ ಕಾಗೆಗೆ ಬಂದು ಕೇಳ್ತಾನೆ, ನಿನಗೆ ನಾನು ಭಾಳ ಅನ್ಯಾಯ ಮಾಡಿದ್ದೇನೆ, ಕರಿ ಬಣ್ಣವನ್ನು ಕೊಟ್ಟಿದ್ದೇನೆ, ಧ್ವನಿ ಸರಿಯಾಗಿ ನಿನಗೆ ನಾನು ಕೊಟ್ಟಿಲ್ಲ, ನಿನಗೆ ಏನು ಬೇಕು ಕೇಳು ಅಂತ ಕೇಳ್ತಾನೆ. ಆವಾಗ ಅದು ಕಾಗೆ ಹೇಳ್ತತೆ, ದೇವ ನನಗೆ ನೀನು ಎಲ್ಲವನ್ನು ಕೊಟ್ಟಿದ್ದಿ, ನನ್ನ ಬಣ್ಣ ನನಗೆ ಅತ್ಯಂತ ಶ್ರೇಷ್ಠ. ಈ ಬಣ್ಣ ಕೊಟ್ಟಿದ್ದರಿಂದ ಮನುಷ್ಯ ನನ್ನ ಬಳಿಗೆ ಸುಳಿಯೋದೇನೇ ಇಲ್ಲ. ನನ್ನ ಬಣ್ಣ ನೋಡಿದ ನಂತರ ಓಡಿ ಹೋಗ್ತಾನೆ. ನಂತರ ನನ್ನ ಧ್ವನಿ ಸಹಿತ ನೀನು ಒಳ್ಳೆಯದಾಗಿ ಕೊಟ್ಟಿದ್ದೆ. ಯಾಕಂದರೆ ಒಳ್ಳೆಯ ಧ್ವನಿ ನನಗೆ ಕೊಟ್ಟಿದ್ದರೆ ಗಿಳಿಯಂತೆ ನನ್ನನ್ನು ಹಿಡಿದುಕೊಂಡು ಪಂಜರದಲ್ಲಿ ಹಾಕಿಬಿಡ್ತಿದ್ದ. ಆವಾಗ ದೇವರು ಕೇಳ್ತಾನೆ, ನಿನಗೆ ಇನ್ನೇನಾದರೂ ವರ ಬೇಕಂತ ಕೇಳು ಅಂತ ಹೇಳ್ತಾನೆ. ಆವಾಗ ಆ ಕಾಗೆ ಹೇಳ್ತೈತೆ, ನನಗೇನು ಬೇಡ, ಎಲ್ಲವನ್ನು ಕೊಟ್ಟಿದ್ದೆ ನೀನು. ಗಾಳಿ, ಬೆಳಕು, ನೀರು, ಒಳ್ಳೆಯ ಸೌಂದರ್ಯವಾದಂಥ ಒಂದು ವಾತಾವರಣ ಇಲ್ಲಿದೆ, ಎಲ್ಲ ಹಣ್ಣು ಹಂಪಲಗಳನ್ನು ನೀನು ಕೊಟ್ಟಿದ್ದೆ, ನನಗೆ ಏನೂ ಬೇಡ ಅಂತ ಹೇಳ್ತಾನೆ. ಆಗ ಅವನ ಮಾನವನ ಕಡೆ ಬರ್ತಾನೆ. ಆಗ ಇವನು ಕೇಳ್ತಾನೆ, ನಿನಗೇನು ಬೇಕು ಅಂತೇಳಿ. ಇವ ದೊಡ್ಡ ಲಿಸ್ಟನ್ನೇ ತೆಗೆದಿಡ್ತಾನೆ. ಆವಾಗ ದೇವರಂತಾನೆ, ನಿನಗೆ ಎಲ್ಲವನ್ನು ಕೊಟ್ಟಿದ್ದೆ, ಆದರೆ ನಿನಗೆ ಏನೂ ಕೊಟ್ಟಿಲ್ಲ ಅಂತೇಳಿ ನೀನು ಹೇಳ್ತೀಯಲ್ಲ, ನಿನಗೆ ಭೇಟಿಯಾಗೋದೇ ಬೇಡ ಅಂತೇಳಿ. ಆವಾಗೇನು ಹೋಗಿದ್ದಾನೆ, ಇಂದಿವರೆಗೂ ದೇವರನ್ನು ನೋಡಿದವರಿಲ್ಲ. ಯಾಕಂದರೆ ಮಾನವ ಭೇಟಿ ಆದ ನಂತರ ದೇವರ ಹೆದರಿ ಗುಡ್ಡ ಸೇರ್ತಾ ಇದ್ದಾನೆ. ಆ ಗುಡ್ಡದಲ್ಲಿ ಕೂಡ ಈತ ಗುಡಿ ಮಾರಿ, ಅಲ್ಲಿ ಗುಡಿ ಮಾಡಿ ಅಲ್ಲಿ ಹೋಗಿ ಅಲ್ಲಿ ಕೂಡ ದೇವರನ್ನು ಕಾಡ್ತಾ ಇದ್ದಾನೆ. ಇದು ಹೇಳೋ ಕಥೆಯ ತಾತ್ಪರ್ಯ ಅಂತಂದರೆ, ಮನುಷ್ಯನಿಗೆ ಆಸೆ ಹೆಚ್ಚು, ಪ್ರಾಣಿ ಪಕ್ಷಿಗಳಂತೆ ನೋಡಿ ಬದುಕುವುದನ್ನು ಕಲಿಬೇಕು ಅಂತೇಳಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀವು ನೀತಿ ಪಾಠಗಳನ್ನು ಹೇಳಬೇಕಾಗ್ತದೆ. ಹಿಂದೆ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಅಲ್ಲಿನ ಹೆಡ್ ಮಾಸ್ಟರು ಮತ್ತು ಮಾಸ್ತರ್ಗಳು ಚಿಕ್ಕ ಚಿಕ್ಕ ಕಥೆಗಳನ್ನು ಹೇಳ್ತಾ ಇದ್ದರು. ಪುಸ್ತಕಗಳಲ್ಲಿ ಕೂಡ ಇತ್ತು, ಅದರ ಇವತ್ತು ಇಲ್ಲವೇ ಇಲ್ಲ. ಸರ್ಕಾರ ಇದನ್ನು ಗಮನಿಸಬೇಕು. ಚಿಕ್ಕ ಚಿಕ್ಕ ಕಥೆಗಳನ್ನು ಮಕ್ಕಳಿಗೆ ಹೇಳಿ ಒಂದು ನೀತಿ ಪಾಠವನ್ನು, ಒಂದು ನೀತಿ ಪಾಠ ಬೋಧನೆಯ ಒಂದು ಪುಸ್ತಕವನ್ನು ಹೊರಗೆ ತಂದರೆ ಅತ್ಯಂತ ಶ್ರೇಷ್ಠ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟ ವಿಚಾರ. ಇಲ್ನೆಸ್ನಿಂದ ವೆಲ್ನೆಸ್ ಕಡೆ ಹೋಗಬೇಕಾದ್ರೆ ಮನಸ್ಸು ಸದೃಢ ಆಗಬೇಕು, ಮನಸ್ಸು ಶುದ್ಧ ಆಗಿರಬೇಕು. ಆವಾಗ ಮಾತ್ರ ಹೋಗಲಿಕ್ಕೆ ಸಾಧ್ಯತೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.